ಪೋಕ್ಸೋ ಕೇಸ್ ಆಗಿ ಎಫ್ ಐ ಆರ್ ಫೈಲ್ ಮಾಡುವಂಥದ್ದು ಅಲ್ಲಿದ್ದಂಥ ಪೊಲೀಸ್ ಅಧಿಕಾರಿ ಮಾಡಿದಂಥ ತಪ್ಪು. ನಿಮ್ಮ ಪಾರ್ಟಿ ವ್ಯವಸ್ಥೆ ಹಿಂದೂ ಹಿಂದೂಗಳಂದ್ರೆ ಹಿಂದೂ ದ್ವೇಷ ಮಾಡೋದೇ ಕಾಂಗ್ರೆಸ್ ಪಾರ್ಟಿಯ ಉದ್ದೇಶನೂ ಹೇಳಬೇಕಾಗ್ತದೆ. ಅಥವಾ ನಿನ್ನೆ ಕೊಯಮತ್ತೂರಿಗೆ ಹೋಗಿ ಈಶಾ ಇದಕ್ಕೆ ಹೋಗಿದ್ದು, ಈಶಾ Isha ಫೌಂಡೇಶನ್ಗೆ ಹೋಗಿದ್ದು, ಶಿವರಾತ್ರಿಯಲ್ಲಿ ಭಾಗವಹಿಸಿದ್ದು, ಇದೆಲ್ಲ ಈ ದೊಡ್ಡ ವಿಷಯ ಅಲ್ಲ, ಅದು ನ್ಯಾಚುರಲ್ ಪ್ರೊಸೆಸ್ ಇದು.
Isha found Isha foundation.
ಹೌದು, ಡಿಕೆ ಶಿವಕುಮಾರ್ ಕಾಂಗ್ರೆಸ್ ಪಕ್ಷದ ತತ್ವದ ವಿರುದ್ಧ ಇದ್ರೆ ಅವರನ್ನ ಸಸ್ಪೆಂಡ್ ಮಾಡಿ ಎಂದು ಮಹತ್ವದ ಹೇಳಿಕೆಯನ್ನ ನೀಡಿರುವ ಜಗದೀಶ್ ಶೆಟ್ಟರ್ ಈಗ ಮನೆ ಮಾತಾಗ್ತಾ ಇದ್ದಾರೆ. ಡಿಕೆ ಶಿವಕುಮಾರ್ ನಿನ್ನೆ ಈಶಾ ಫೌಂಡೇಶನ್ಗೆ ತೆರಳಿ ಅಲ್ಲಿ ಹಿಂದೂ ಧರ್ಮದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ರೆ ಇದು ಕಾಂಗ್ರೆಸ್ ಪಕ್ಷದ ತತ್ವದ ವಿರುದ್ಧ ಇದ್ದಿದ್ರೆ ಡಿಕೆ ಶಿವಕುಮಾರ್ ಅವರನ್ನ ಸಸ್ಪೆಂಡ್ ಮಾಡಲಿ ಕಾಂಗ್ರೆಸ್ ಅನ್ನುವಂತಹ ಹೇಳಿಕೆಯನ್ನ ಸಂಸದ ಜಗದೀಶ್ ಶೆಟ್ಟರ್ ನೀಡಿದ್ದಾರೆ.